ನಮಸ್ಕಾರ, ಗಜೇಂದ್ರ ಪ್ರಾಪರ್ಟೀಸ್ಗೆ ಸ್ವಾಗತ. ಹೀಗೆ ನೀವೇನು ಪ್ರಾಪರ್ಟಿ ನೋಡ್ತಿದ್ದೀರಾ, ಇದು ಟೋಟಲ್ಲು 80 ಎಕರೆ ಬರುತ್ತೆ. 80 ಎಕರೆನೂ ಕಂಪ್ಲೀಟಾಗಿ ಒಬ್ಬರೇ ಇದನ್ನು ಅಗ್ರಿಮೆಂಟ್ಸು ಮತ್ತು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಯಾರಿಗಾರು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ತುಂಬ ಏಳ್ ಮಾಡಿಸ್ದಾಗಿದೆ. ಈ ಪ್ರಾಪರ್ಟಿ ಬಂದ್ಬಿಟ್ಟು ನಿಮಗೆ ಈಶಾ ಫೌಂಡೇಶನ್ ಪಕ್ಕದಲ್ಲಿ ಬರುತ್ತೆ. ಅಂದರೆ ಈ ಪ್ರಾಪರ್ಟಿ ಮುಂದೆನೇ ನೀವು ಈಶಾ ಫೌಂಡೇಶನ್ಗೆ ಹೋಗಬೇಕು. ತುಂಬ ಚೆನ್ನಾಗಿದೆ. ಟೋಟಲ್ಲು ನಿಮಗೆ 80 ಎಕರೆ ಬರುತ್ತೆ. ಎಲ್ಲ ಜನರಲ್ ಪ್ರಾಪರ್ಟೀಸೇ, ಯಾವುದು ಕೂಡ ಬೇರೆ ಕ್ಯಾಟಗಿರಿದು ಪ್ರಾಪರ್ಟೀಸ್ ಇಲ್ಲ. ಸೊ ಎಲ್ಲ ಕೂಡ ಜನರಲ್ ಪ್ರಾಪರ್ಟೀಸೇ. ಸೊ ನೀವು ನೋಡ್ತಾ ಇರ್ಬೋದು, ಹಿಂದೆ ಬೆಟ್ಟದವರೆಗೂ ಬರುತ್ತೆ ಈ ಪ್ರಾಪರ್ಟಿ. ಟೋಟಲ್ 80 ಎಕರೆ, ಸಿಂಗಲ್ ಹ್ಯಾಂಡು, ಕ್ಲಿಯರ್ ಟೈಟ್ಲು. ನಿಮ್ಗೆ ಏನಾದ್ರು ಈ ಪ್ರಾಪರ್ಟಿ ಬೇಕು ಅಂದರೆ ಲಾಸ್ಟಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ, ಆ ನಂಬರಿಗೆ ಕಾಲ್ ಮಾಡಿ ನೀವು. ಸೊ ತುಂಬ ಚೆನ್ನಾಗಿದೆ ಈ ಪ್ರಾಪರ್ಟಿ. ಸೊ ಕ್ಲಿಯರ್ ಇದೆ. ಸೊ ಟೋಟಲಾಗಿ 80 ಎಕರೆ ಇದೆ. ಟೋಟಲಾಗಿ ನಿಮಗೆ ಒಂದು ಎಕರೆ ಬಂದ್ಬಿಟ್ಟು 2.5 ಕೋಟಿ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಚಿಕ್ಕಬಳ್ಳಾಪುರದಿಂದ ಕರೆಕ್ಟಾಗಿ ನಿಮಗೆ 4.5 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಸೊ ಟುವರ್ಡ್ಸ್ ಗೌರಿಬಿದನೂರು ರೋಡಲ್ಲಿ ಹೋದರೆ ಈಶಾ ಫೌಂಡೇಶನ್ಗೂ ಮತ್ತು ಗೌರಿಬಿದನೂರು ರೋಡ್ಗೂ ಮಿಡ್ಲಲ್ಲಿ ಬರುತ್ತೆ ಇದು. ತುಂಬ ಚೆನ್ನಾಗಿದೆ, ಏಳು ಮಾಡಿಸಾಗಿದೆ ಪ್ರಾಪರ್ಟಿ. ನಿಮ್ಗೇನಾದ್ರು ಈ ಪ್ರಾಪರ್ಟಿ ಬೇಕು ಅಂದರೆ ಸೊ ಲಾಸ್ಟಲ್ಲಿ ನಾನು ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. Thank you.